Hello guys, welcome back to my channel. ನಾವು ಇವತ್ತು ಹಾಟ್ ಚಾಕ್ಲೇಟನ್ನು ಮಾಡುವ. ಒಂದು ಸಾಸ್ ಪ್ಯಾನಲ್ಲಿ 2 ಕಪ್ಪಷ್ಟು ಹಾಲನ್ನು ಹಾಕಿ. ನಾನು ಇಬ್ಬರಿಗೆ ಮಾಡ್ತಾ ಇದ್ದೇನೆ, ಅದಕ್ಕೆ 2 ಕಪ್ ಹಾಕಿದ್ದೇನೆ. ತುಂಬ ಜಾಸ್ತಿ ಜನರಿಗೆ ಮಾಡುದಂತಂದರೆ ಹಾಲಿದು ಕ್ವಾಂಟಿಟಿ ಜಾಸ್ತಿ ಮಾಡಿದರೆ ಆಯಿತು. ಅದಾದ ಮೇಲೆ 4ರಿಂದ 5 ಸ್ಪೂನ್ರಷ್ಟು ಸಕ್ಕರೆಯನ್ನು ಹಾಕಿ. ನಿಮಗೆ ಸಿಹಿ ಜಾಸ್ತಿ ಬೇಕಂತಂದರೆ ಇನ್ನೂ ಜಾಸ್ತಿ ಹಾಕಿದರೂ ಪರವಾಗಿಲ್ಲ. ಅದನ್ನು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ. ಇನ್ನೂ ಒಂದು ಸ್ಟ್ರೈನರನ್ನು ತಗೊಂಡು 2 ಸ್ಪೂನ್ರಷ್ಟು ಕೋಕೋ ಪೌಡರನ್ನು ಹಾಕಬೇಕು. ಅದು ಹಾಕಿದ ನಂತರ ಎಲ್ಲ ಕೋಕೋ ಪೌಡರ್ ಹಾಲಿನ ಮೇಲೆ ಬೀಳುವ ಹಾಗೆ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಇದು ಯಾಕೆ ಹೀಗೆ ಮಾಡುದಂತಂದರೆ ಇದರಲ್ಲಿ ಯಾವುದು ಸಹ ಕೋಕೋ ಪೌಡರಿನ ಉಂಡೆಗಳು ಡೈರೆಕ್ಟಾಗಿ ಹಾಲಿಗೆ ಬೀಳಬಾರ್ದು. ಅದಕ್ಕೆ ಈ ಮೆಥಡನ್ನು ಫಸ್ಟ್ ನಾವು ಮಾಡಿ ಆಮೇಲೆ ಚೆನ್ನಾಗಿ ಅದನ್ನು ಹಾಲಿನೊಟ್ಟಿಗೆ ಮಿಕ್ಸ್ ಮಾಡಬೇಕು. ಕೋಕೋ ಪೌಡರಿಗೆ ಹೈಡ್ರೋಫೋಬಿಕ್ ಪ್ರಾಪರ್ಟಿ ಇರೋದ್ರಿಂದ ಅದು ಡೈರೆಕ್ಟಾಗಿ ನೀವು ಯಾವುದೇ ಲಿಕ್ವಿಡ್ ಅಥವಾ ಹಾಲಿಗೆ ಹಾಕಿದರೆ ಅದು ಫಸ್ಟಿಗೆ ಮಿಕ್ಸ್ ಆಗೋದಿಲ್ಲ. ಅದಕ್ಕೆ ಅದನ್ನು ನೀವು ಹಾಕಿ ತುಂಬ ಹೊತ್ತು ಮಿಕ್ಸ್ ಮಾಡಬೇಕಾಗ್ತದೆ. ಅದನ್ನು ತಿರುಗಿಸಿ ತಿರುಗಿಸಿ ಅದು ಲಾಸ್ಟಿಗೆ ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು, ಅಷ್ಟರ ತನಕ ಮಾಡ್ತಾ ಇರಬೇಕು. ಅದಾದಮೇಲೆ ನಾನಿಲ್ಲಿ 10 ರೂಪಾಯಿದ್ದು ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತಗೊಂಡಿದ್ದೇನೆ. ಅದನ್ನು ಸರಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಅದಾದಮೇಲೆ ಒಂದು ಬೌಲಿಗೆ ಸ್ವಲ್ಪ ಹಾಲು ಹಾಕಿ ಅದಕ್ಕೆ ಒಂದು ಸ್ಪೂನರಷ್ಟು ಕಾರ್ನ್ಫ್ಲೋರನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲೂ ಕೂಡ ಲಂಪ್ಸ್ ಅಥವಾ ಉಂಡೆಗಳು ಆ ಥರ ಇರಬಾರ್ದು, ಅದಕ್ಕೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ನೀವು ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದ ಆ ಕೋಕೋ ಪೌಡರಿನ ಮಿಕ್ಸ್ಚರನ್ನು ಸ್ಟೌವಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಅದನ್ನು ಬೇಯಿಸಬೇಕು. ಅದನ್ನು ಫುಲ್ ಮಿಕ್ಸ್ ಮಾಡಿ ಕಂಟಿನ್ಯೂಸ್ ಆಗಿ ನೀವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅದರಲ್ಲಿ ಲಂಪ್ಸ್ ಆಗ್ತದೆ.
ಈಗ ನೀವು ಹಾಲು ಮತ್ತು ಕಾರ್ನ್ಫ್ಲೋರ್ ಹಾಕಿದ ಮಿಕ್ಸ್ಚರ್ ಇದೆ ಅಲ್ಲ, ಅದನ್ನು ನೀವು ಈ ಮಿಕ್ಸ್ಚರಿಗೆ ಹಾಕಿ. ಇದು ಹಾಕುವಾಗ ನಿಧಾನವಾಗಿ ಕಂಟಿನ್ಯೂಸ್ ಆಗಿ ನೀವು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಅದು ಅಲ್ಲಿಗೆ ಗಟ್ಟಿಯಾಗಿ ಹೋಗ್ತದೆ. ಅದಾದಮೇಲೆ ನೀವು ಕಟ್ ಮಾಡಿರುವ ಆ ಡೈರಿ ಮಿಲ್ಕ್ ಅಥವಾ ಯಾವುದೇ ಚಾಕ್ಲೇಟ್ ಇರ್ಬೋದು, ಅದನ್ನು ನೀವು ಹಾಕಬೇಕು. ಒಂದು ವೇಳೆ ನಿಮಗೆ ಚಾಕ್ಲೇಟ್ ಬೇಡ ಅಂತಿದ್ರೆ ಈ ಸ್ಟೆಪ್ಪನ್ನು ಸ್ಕಿಪ್ ಮಾಡ್ಬೋದು, ತೊಂದರೆ ಏನಿಲ್ಲ. ಹಾಗೆಯೇ ಹಾಕಿ ಅದನ್ನು ಮಿಕ್ಸ್ ಮಾಡ್ತಾ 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 ಹೋಗುವಾಗ ಇಲ್ಲಿ ನೋಡಿದರೆ ನಿಮಗೆ ಇಲ್ಲಿ ಕಲರ್ ಚೇಂಜ್ ಆಗಿರೋದು ಕಾಣ್ತದೆ. ಅದಾದಮೇಲೆ ಅದು ಈ ಗುಳು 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 ಆ ಥರ ಆದಾಗೆ ಸ್ಟಾರ್ಟ್ ಆದಾಗ ನೀವು ನಿಲ್ಲಿಸಬೇಕು. ಅಲ್ಲಿಗೆ ನಿಮ್ಮ ಹಾಟ್ ಚಾಕ್ಲೇಟ್ ರೆಡಿ ಆಗಿರ್ತದೆ. ನಾನು ಹಾಗೆ ಹೇಳಿದಾಗೆ 2 ಕಪ್ಪಿಗೆ ಆಗುವಷ್ಟು ನಾನು ಮಾಡಿದ್ದೇನೆ. ಅದಕ್ಕೆ ಈ ಹರ್ಷಿಸ್ ಸಿರಪ್ಪನ್ನು ಹಾಕಿ ಸ್ವಲ್ಪ ಡೆಕೋರೇಟ್ ಮಾಡುವ ಅಂತ ಅದನ್ನು ಗ್ಲಾಸಿಗೆ ಹಾಕಿ ನಂತರ ಹಾಟ್ ಚಾಕ್ಲೇಟನ್ನು ನಾವು ಹಾಕಿದ ಆ ಗ್ಲಾಸಿದ ಮೇಲೆ ಒಳಗೆ ಹಾಕಬೇಕು. ಸ್ವಲ್ಪ ಡೆಕೋರೇಷನ್ ಅಥವಾ ಗಾರ್ನಿಷ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಪಿಸ್ತಾ ಪೀಸ್ಗಳನ್ನೆಲ್ಲ ಹಾಕಿದ್ದೇನೆ. ನಿಮಗೆ ಬೇಕಾದರೆ ಬೇರೆ ಒಣದ್ರಾಕ್ಷಿ ಅಥವಾ ಗೋಡಂಬಿ ಯಾವುದು ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ಈ ಸ್ಟೆಪ್ಪನ್ನು ಸ್ಕಿಪ್ ಕೂಡ ಮಾಡ್ಬೋದು. ಇಲ್ಲಿಗೆ ನಿಮ್ಮ hot chocolate ready. Thanks for watching. Subscribe for more. Bye bye.